ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ಟ್ಯೂಷನ್ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿರಿ ನಮ್ಮ ಹುಡುಗರು ನಮ್ಮ ಹುಡುಗರನ್ನ ಹಾಯ್ ಮಾಡ್ತಾರಲ್ಲ, ಹಾಯ್ ಮಾಡಿ
ಹಾಯ್ ಹಾಯ್ ಹಾಯ್.
ಎಲ್ಲರೂ ಒಂದೇ ಸಲ ಮಾಡಿರಿ. ಹೋಮ್ವರ್ಕ್ ಮಾಡಿರಿಲ್ಲ?
ಹಾಂ ಅಕ್ಕ.
ಚೆಕ್ ಮಾಡಲಿ?
ಹಾಂ ಅಕ್ಕ.
ಓಕೆ, ಕೊಡ್ರಿ. ಫಸ್ಟ್ ಯಾರ್ದು ಕೋಲ್ ತೊಗೊಳ್ರಿ, ಯಾರು ಮಾಡಿಲ್ಲ ಅವ್ರಿಗೆ ಹೊಡ್ತ.
ಅಕ್ಕ.
ಇವತ್ತು ಹಾ ಇವತ್ತು ಹಾಲಿಡೇ ಇತ್ತಲ್ಲ, ಇದಂಗೆ ಗ್ಯಾಪ್ ಇಟ್ಟು
ಅಷ್ಟೈತಕ್ಕ.
ಎಸ್ ಟೇಕ್ this. ಎಲ್ಲ ಮಾಡಿರಿ?
ಹಾಂ ಅಕ್ಕ.
ಹ್ಞೂ. ಸ್ಕೂಲ್ ಇತ್ತು ಇವತ್ತು? ಇತ್ತು ಇವತ್ತು. ಇವತ್ತಾಕೆ ಹೋಗಿದ್ದಿಲ್ಲ?
ಅಕ್ಕ, ನಮ್ಮ ಮಮ್ಮಿ ಬ್ಯಾಡ ಅಂದ್ರಕ್ಕ, ಪರೀಕ್ಷೆ ಇರ್ಲಿಕ್ಕಿಲ್ಲಕ್ಕ.
ಹಾಂ ಹಾಂ
ಪರೀಕ್ಷೆ ಇರಾಕಿಲ್ಲಕ್ಕ.
ಹೌದಾ?
ಹಾಂ.
ಹಾಂ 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 ಇರಲಿ. ಅದೇ ಯಾಕೋ ಬಂದಿಲ್ಲ.
ಹಾಂ ಅಕ್ಕ.
ಅಕ್ಷರ ಇನ್ನೂ ಸ್ವಲ್ಪ ಚಂದ ಬೇಕು. ಹ್ಞೂ ತಗೋ. ಸಮರ್ಥ ಹೋಗಿದ್ದಿ ನೀನು?
ಸುಟ್ಟಿತ್ತಕ್ಕ.
ನಿಂದು?
ನಂದು ಈ ತಕ್ಕನ ಹೋಗಿರ್ಕಿಲ್ಲಕ್ಕ.
ಹಾಂ
ಈ ತಕ್ಕನ ಹೋಗಿರ್ಕಿಲ್ಲ
ಹಾಂ ಹಾಂ ಯಾಕ?
ಅಕ್ಕ. ನಮ್ಮ ಪಪ್ಪ ಬ್ಯಾಡ ಅಂದ್ರಕ್ಕ.
ಹೌದಾ, ಮಾಡಿಲ್ಲ?
ಅಕ್ಕ, ಹೋಮ್ವರ್ಕ್ ಮಾಡಿ
ಕೋಲ್ ತಗೋ.
ಅಕ್ಕ.
ಕೋಲ್ ತಗೊಂತ ನೋಡ್ರಿ ಅಪೂರ್ವ. ಈಗ ಆಕೆ ಮಾಡಿಲ್ಲ ಅಂತ ಆಕಿನ ಹೊಡೆಸ್ಕೊಳತ್ತಾಳ. ಸೊ ಆಕೆಗೆ ಒಂದು ಏಟ್ ಹೊಡಿಯೋಣ. ಹ್ಞೂ ಓಕೆ, ಮಾಡ್ಕೊಂಬರ್ಬೇಕಾತ. ಹ್ಞೂ ಇವತ್ತು ಏನು ಮಾಡಿದ್ರಿ ಇವತ್ತು ಓಣ್ಯಾಗ?
ಅಕ್ಕ.
ಹೋಲಿ ಆಡಿದ್ರಿ? ನಾನು ನೋಡೇನು ತಗೋ ಹೋಲಿ ಆಡಿದ್ದೆ. ಹ್ಞೂ ನೀನು ಆಡಿದ್ದಿ? ನೀನು ಹೊಡಿದ್ರಿ? ಅದಕ್ಕೂ ಫ ನೋಡಿರಿ ಫೇಸ್ ಎಲ್ಲ ಫುಲ್ ಲೈಕ್ ಪಿಂಕ್ ಪಿಂಕ್ ಆಗೈತಿ. ನಿಂದು ನಿಂದು ಹೋಗೈತಿ? ನಿಂದು ನಿಂದು ಹೋಗೈತಿ.
ನಂದು ಹೋಗೈತಕ್ಕ. ಹೋಗೈತಕ್ಕ.
ಕೈಗಳು ತೋರ್ಸ.
ನಂದು ಹೋಗೈತಕ್ಕ.
ನನ್ನ ಕೈಯಾಗ
ಆಯ್ಕೆ ಅಪೂರ್ವ ಒಂದು ಜಾಸ್ತಿ ಆಗೈತಿ, ಫುಲ್ ಜೋರ ಹೇಳ. ಇವತ್ತು ಇವತ್ತು ಆಡ್ರಿ ನಿಮ್ಮ ಓಣ್ಯಾಗ ಎಲ್ಲಾರ? ಇವತ್ತು ಆಡಿದ್ರ?
ಮತ್ತು ಬುಧವಾರ ಆಡ್ತೇವಕ್ಕ.
ಬುಧವಾರ ಆಡ್ತೀರಿ?
ಬುಧವಾರ ಇಲ್ಲ, ಲಾಸ್ಟ್ ಮಂಗಳವಾರ ಐದೈದು ಸುಡ್ತೇವೆ.
ಹೌದಾ? ನಿನ್ನೆ ಕಮಣ ಸು ಇದನ್ನ ಸುಟ್ತಿ ಸುಟ್ರಿ?
ಸುಡುತ್ತೆ. ಅದ್ರಾಗ ಹನ್ನೊಂದು ರೂಪಾಯಿ ಸಿಕ್ಕಕ್ಕ ನಂಗೆ.
ಹಾಂ, ಭಾರಿ ಜೋರ ಇಲ್ಲ ಅಂತ. ಏನು ಮಾಡಿದ್ದೆ ಹನ್ನೊಂದು ರೂಪಾಯಿ?
ಹನ್ನೊಂದು ರೂಪಾಯಿನ ಕುಡಿಸ್ಕೊತನಕ್ಕ. ಈಗ ಇಪ್ಪತ್ತೆರಡು ರೂಪಾಯಿಗೆ ಅಕ್ಕ ಬರೋಬ್ಬರ.
ಹೌದು ಹೌದು, ಮತ್ತು ಜೋರೈತೆ ಹಂಗಾರ. ನೀನು?
ನಾನು ಅಕ್ಕ ಸಿಗ್ಲಿಲ್ಲಕ್ಕ ರೊಕ್ಕ.
ಹೌದಾ? ನಿಂಗೆ?
ನಮ್ಮಮ್ಮ ಅದು ಯಾರ ಕೊಟ್ರಕ್ಕ, ನಾ ಕುಡ್ಕ್ಯಾ ಹಾಕಿನಕ್ಕ.
ಹಾಂ, ವೆರಿ ಗುಡ್.
ಇಪ್ಪತ್ತೇಳು ರೂಪಾಯಿ ಅಕ್ಕ.
ನೋಡ್ರಿ ಅದ.
ನಾನು ಅಕ್ಕ ಇಪ್ಪತ್ತೆಂಟು ಅಕ್ಕ.
ಹಾಂ ಹಾಂ ಹ್ಞೂ ನೋಡ್ರಿ ನಮ್ಮ ಹುಡುಗರು ಹೆಂಗೆ ರೊಕ್ಕ ಜೋಡಿಸ್ತಾರ ಅಂತ ನೋಡ್ರಿ, ಇಲ್ಲಿ ರೊಕ್ಕ ಹೆಂಗೆ ಕುಡ್ದಿರ್ತಾರಂತ ಅವ್ರು. ಹ್ಞೂ ಶಾಣೆ ಇದಾರ ಅವ್ರು.
ಕನ್ನ ಕಡೆ ಮೂವತ್ತು ರೂಪಾಯಿ ದುಡಿಸೇನಕ್ಕ.
ಹೌದು, ಏನು ಮಾಡ್ತಿ ಅದ್ರಾಗ?
ಅಕ್ಕ,
ಅದ್ರಾಗ ನಮ್ಗೆ ಏನು ಬೇಕಾಗಿರ್ತ ಬುಕ್ ತಗೋತೇವೆ.
Very good, good girls, good boys ಅದಾರ ಇಲ್ಲಿ. ಆದ್ಯ ಬಂದಿಲ್ಲಲ್ಲ ಯಾಕೋಕೆ?
ಹಾಂ ಅಕ್ಕ.
ಇಲ್ಲಕ್ಕ.
ಹ್ಞೂ, ಮೇ ಬಿ ಲೇಟಾಗಿ ಬರ್ಬೋದು ಅನಿಸ್ತೈತಿ. ಹೋಲಿ ಚಲೋ ಆತು ಇವತ್ತು, ಮಸ್ತ್.
ಹಾಂ
ನಾನು ನೋಡಾತಿದ್ದೆ ಹೌದಿಲ್ಲ ಇವತ್ತು, ನಾನು ಇಲ್ಲಿ ಹೋಲಿ ಆಡಾತಿದ್ದೆ. ನೀವು ನಿನ್ನೆ ಹೋಳ್ಗೆ ಮಾಡಿದ್ರಿ ಮನ್ಯಾಗ? ಯಾರು ಮಾಡಿದ್ರಿ ಹೋಳ್ಗೆ?
ನಾವು ಮಾಡಿದ್ವಕ್ಕ.
ನೀವು ಎಲ್ಲಾರ ಮಾಡಿದ್ರಿ?
ನಾವು ಮಾಡಿದ್ದಕ್ಕ.
ಹಾಂ.
ನಿನ್ನೆ ಮಜಾ ಇತ್ತಲ್ಲ ಕರೆ, ಬಾಗ್ಲ ಕಾಮಣ್ಣ ಸುಡೋದು ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಮಸ್ತ್ ಇತ್ತು.
ಹಾಂ ಅಕ್ಕ.
ಇವತ್ತು ಕರಿ
ಹಾಂ ಅಕ್ಕ.
ಹಾಂ ಅಕ್ಕ.
ನಾನ್ ವೆಜ್ ಇವತ್ತು ಯಾರ ಮನ್ಯಾಗ
ಮಾಡ್ತೇವಕ್ಕ ನಾವು ಅಕ್ಕ.
ನಮ್ಮ ಮನ್ಯಾಗ ಅಕ್ಕ.
ನಾವು ಮಾಡತ್ತೇವಕ್ಕ.
ನಾವು ಮಾಡತ್ತೇವೆ.
ಮಾಡತ್ತೀರಿ? ಏನು ಮಾಡತ್ತೀರಿ ನೀವು?
ನಮ್ಮ ಮನ್ಯಾಗ ಚಿಕನ್ ಅಕ್ಕ.
ನಮ್ಮಪ್ಪ.
ಹಾಂ, ನಾವು ಮಟನ್ ಮಾಡ್ತೇವಕ್ಕ ಈಗ.
ಅದ್ರಾಗ ಏನೇನು? ಮಟನ್ನ?
ಹಾಂ ಅಕ್ಕ.
ಹ್ಞೂ
ನಾವು ಮಟನ್ ಅಕ್ಕ.
ನಮ್ಮಪ್ಪ ನಮ್ಮ ಮಮ್ಮಿ ಎಲ್ಲಿ ಮಾಡತನಕ್ಕ ಕೊತ್ತಂಬರಿ ಹಂಚುದು.
ಹ್ಞೂ ಹೌದು, ನೀವು ಮಾಡಂಗಿಲ್ಲ?
ನಾವು ಅಭ್ಯಾಸ ಮಾಡತ್ತೀವಿ. ಹಾಂ ಅಕ್ಕ.
ಹೌದು. ಹ್ಞೂ, ನೀವು?
ನಾವು ಮಟನ, ಚಿಕನ, ಆಮ್ಯಾಗ ಮೀನ.
ಓ, ಫುಲ್ ಜೋರೈತೆ ಹಂಗಾರೆ.
ಮತ್ತು ಬಿರಿಯಾನಿನೂ ಅಕ್ಕ.
ನಾಳೆ ಅಪ್ಪ ನಾಳೆ ಆ್ಯನಿವರ್ಸರಿ ಐತ್ಲ, ಅದಕ್ಕೆ ಇವತ್ತು ಬಾರಿಸ್ಬಿಡೋದು ಅಂತ, ಹೌದಿಲ್ಲ?
ನಾಳೆ ಮಾಡ್ತೀವಿ ಅಕ್ಕ, ಇವತ್ತು ಮಾಡ್ತೀವಿ.
ಹ್ಞೂ. ಸಮರ್ಥಗಳು
ಇವತ್ತು ಮಟನ್ ಮಾಡಿದ್ದಕ್ಕ, ಮಧ್ಯಾಹ್ನ ಮಾಡಿದ್ದಕ್ಕ, ತಿನ್ನಕ್ಕ.
ಮತ್ತು ಸಂಜಿಕ ಅದ ಮತ್ತು ಮಧ್ಯಾಹ್ನನೇ ಆಗೈತಿ ಇವತ್ತು.
ಹೌದಕ್ಕ.
ನಮ್ದು ಇವತ್ತು ಸಂಜಿಕ.
ಸಂಜೆ
ನಮ್ದು ಅಕ್ಕ, ನಮ್ದೇ
ಹ್ಞೂ
ನಮ್ದು ಸಂಜೆ ಅಕ್ಕ.
ಸಂಜೆ ಕಾಕ.
ಹ್ಞೂ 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 ಸೊ ಕರಿ ಅಂದ್ರೆ ನಿಮಗೆ ಗೊತ್ತಿಲ್ಲ, ನಮ್ಮ ಕಡೆ ಮಾಡ್ತಾರೆ.
ನಮ್ದು ಸಂಜೆ ಅಕ್ಕ.
ಏನಪ್ಪ ಅಂದ್ರೆ ನಮ್ಮ ಹುಡುಗರು ಎಷ್ಟು ಶಾಣೆ ಅದಾರ ಅಂದ್ರೆ ರೊಕ್ಕ ಜೋಡಿಸ್ತಾರೆ ನೋಡ್ರಿ. ಒಂದೊಂದು ರೂಪಾಯಿನ ಜೋಡಿಸಿರ್ತಾರೆ, ಒಂದೊಂದು ರೂಪಾಯಿನ ಜೋಡಿಸಿ ಅವ್ರಿಗೆ ಏನು ಬೇಕೆಲ್ಲ ವಸ್ತು ಮತ್ತು ತಿಂದು ತಿಂದೆಲ್ಲ ಹಾಳು ಮಾಡೋದಿಲ್ಲ. ಅವ್ರಿಗೆ ಬೇಕಾಗಿರೋ ವಸ್ತುಗಳನ್ನು ಪೆನ್ ಆಗಲಿ, ಪೆನ್ಸಿಲ್ ಆಗಲಿ, ಬುಕ್ಸ್ ಆಗಲಿ ಎಲ್ಲ ಅವರ ತಗೋತಾರೆ. ಅಷ್ಟು ಶಾಣೆ ಅದಾರ ಇವರೆಲ್ಲ, ಅಷ್ಟು ಶಾಣೆ ಅದಾರ. ಮತ್ತೇನು ಮಾಡಿದ್ರಿ? ನಾಳೆ ಸ್ಕೂಲಿಗೆ ಹೋಗ್ಬೇಕು.
ಹಾಂ.
ನಾಳೆ ಎಷ್ಟು ಗಂಟೆ ಹೋಗೋದು?
ನಾಳೆ ಏಳು ಗಂಟೆ ನಮ್ದು ಒಂದು ಗಂಟೆ.
ಹೌದು, ಒಂದು ಗಂಟೆಗೆ ಐತಿ.
ನಂದ ಎಂಟೂವರೆಯಿಂದ ಹತ್ತುವರೆ ಮಟ್ಟ ಅಷ್ಟಕ್ಕ.
ನಮ್ದು ಒಂದು
ಹಾಂ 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 ಹೌದು. ನಿಮ್ದು?
ಒಂದೂವರೆ ಅಕ್ಕ.
ಎಂಟೂರಿಂದ ಹತ್ತುವರೆ ತನ. ನಿಮ್ಮದು?
ನಮ್ದು ಒಂದೂವರೆ.
ನಮ್ಮ ಪರಿ ನಮ್ದು ಒಂದೂವರೆ.
ನಿಮ್ಮದು? ನಿಮ್ಮದು ಅಷ್ಟ?
ಹ್ಞೂ ಅಕ್ಕ.
ಹಾಂ.
ಹಾಂ ಹಾಂ
ನಮ್ದು ಪರೀಕ್ಷೆ ಅಲ್ಲ ಅದಕ್ಕಕ್ಕ.
ಹ್ಞೂ ಹ್ಞೂ ಅದ.
ಇವ್ರ ಪರೀಕ್ಷೆ ಇಲ್ಲ ಅಕ್ಕ, ಅದಕ್ಕೆ.
ಹಾಂ ಹಾಂ
ನಮ್ಮೂನು ಅದಾವ ನಾಳೆ, ನಾವು ನಾಳೆ ಅದಾವ ನಮ್ಮ.
ಏನೈತಿ?
ಹೌದು, ಇರಲಿ ತಗೋಲ.
ಇಂಗ್ಲೀಷ ಪೈಲ ಹಿಂಗ ಹಿಂಗೆ ಮಾಡ್ಬೇಕು.
ಹ್ಞೂ ಹ್ಞೂ ಸರಿ, ಓಕೆ. ಇವರಿಗೆಲ್ಲ ಬಾಯ್ ಮಾಡಿ, ಬಾಯ್ ರೀ, ಬಾಯ್ ಮಾಡಿರಿ.
ಬಾಯ್.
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 Okay, bye. Like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ. Thank you.